Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ದೊಡ್ಡಪ್ಪನ ಮನೆ ಗೃಹಪ್ರವೇಶಕ್ಕೆ ಬಂದಿದ್ದೆ. ಸೊ ಸತ್ಯನಾರಾಯಣ ಪೂಜೆ ಆಲ್ರೆಡಿ ನಾನು ಬರೋ ಹೊತ್ತಿಗೆ ಲೆವೆನ್ ಓ ಕ್ಲಾಕಿಗೆ ಎಲ್ಲ ಸತ್ಯನಾರಾಯಣ ಪೂಜೆ ಎಲ್ಲ ಮುಗ್ದೋಗಿತ್ತು. ಸೊ ಇನ್ನೂ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ಬಂದ್ವಿ. ಬಟ್ ಆದರೆ ಇದು ನೈಟು ದೇವ್ರು ಕರ್ಸೋದ್ರಿಂದ ಸ್ವಲ್ಪ ಬೇಗ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಸೊ ಸ ಸ್ವಾಮಿ ಕತೆ ಮಾಡಿಸ್ತಾ ಇದ್ದಾರೆ, ಶನಿಮಹಾತ್ಮ ಸ್ವಾಮಿ ಕತೆ ಮಾಡಿಸ್ತಾ ಇರೋದ್ರಿಂದ ಬೇಗ ಎಲ್ಲ ಮುಗಿಸ್ಬಿಟ್ಟು ಅದಕ್ಕೆ ನೆಕ್ಸ್ಟ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಿತ್ತು. ಸೊ ಹಾಗಾಗಿ ಬೇಗನೆ ಮುಗಿಸಿದ್ರು. ನಾನು ನೈಟ್ ಬರೋದಕ್ಕಾಗಿರಲಿಲ್ಲ, ಇವಾಗ ಮಾರ್ನಿಂಗ್ ಬಂದಿದ್ದೆ. ಸೊ ತಮ್ಮ ಹೆಂಡ್ತಿ ಎಲ್ಲರದ್ದು ವಿಡಿಯೋ ಮಾಡ್ತಾಯಿದ್ಲು ತಂಗಿ. ಸೊ ನಾನು ನನ್ನ ಸ್ಯಾರಿ ಎಲ್ಲ ಹಾಕೊಂಡನ್ನೆಲ್ಲ ತೋರಿಸ್ತಾ ಇದ್ದೆ, ನೋಡು ಯಾವ ಥರ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಎಲ್ಲ ಹೇಳ್ಬಿಟ್ಟು ಎಲ್ಲರೂ ಬಂದಿದ್ದರು. ಎಲ್ಲ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನೈಟು ಎಲ್ಲ ಜಾಸ್ತಿ ನೈಟು ಬರೋದು ಇರೋದು, ಮೇಯ್ನ್ ಇರೋದೇ ನೈಟು. ಹಾಗಾಗಿ ನೈಟು ಕತೆ ಮಾಡಿಸೋದ್ರಿಂದ ಹರಿಕತೆ ಬೇರೆ ಸೇವೆ ಇತ್ತು. ಸೊ ಅದನ್ನು ಮಾಡ್ತಾಯಿದ್ರು. ಹಾಗಾಗಿ ಸೊ ಅದಕ್ಕೆಲ್ಲ ಪ್ರಿಪರೇಷನ್ ಮಾಡ್ಕೊಳ್ತಾಯಿದ್ರು.
ಬೆಂಗಳೂರೇ ಕಾಣಿಸುತ್ತೆ ಇಲ್ಲಿಂದ. ಫಸ್ಟ್ ಇನ್ನೂ ಚೆನ್ನಾಗಿ ಕಾಣಿಸೋದು, ಇವಾಗ ಮನೆಗಳಾಗಿರೋದ್ರಿಂದ ಎಲ್ಲ ಕ್ಲೋಸ್ ಆಗೈತೆ.
ಸೊ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಎಷ್ಟು ಚೆನ್ನಾಗಿ ವ್ಯೂಸ್ ಕಾಣಿಸುತ್ತೆ ಅಂದರೆ ಫುಲ್ಲು ಬೆಂಗಳೂರು ಆಫ್ ಬೆಂಗಳೂರೇ ಕಾಣಿಸುತ್ತೆ. ಆ ಥರ ಅಷ್ಟು ಹೈಟ್ ಇದೆ ಪ್ಲೇಸು. ಸೊ ಹಾಗಾಗಿ ಅಷ್ಟು ನೀಟಾಗಿ ಕಾಣಿಸುತ್ತೆ. ನಂತರ ಊಟ ಎಲ್ಲ ಆದಮೇಲೆ ದೇವ್ರನ್ನ ಆಗಲೇ ಕರ್ಕೊಂಡು ಬಂದುಬಿಟ್ಟಿದ್ರು. ನಾನು ಆಗ ಟೈ ಕರ್ಕೊಂಬರೋ ಟೈಮಲ್ಲಿ ನಾನು ಇರಲಿಲ್ಲ, ಅದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಎಸ್ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ವಿಗ್ರಹನೇ ತೊಗೊಂಬಂದಿರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಶನಿ ಮಹಾತ್ಮ ಸ್ವಾಮಿ ವಿಗ್ರಹ. ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತಂದರೆ ನನ್ನ ಇದರಲ್ಲಿ ನಮ್ಮ ದೊಡ್ಡಪ್ಪವರು ಯೂಶ್ವಲಿ ಮಾಡಿಸ್ತಾ ಇರ್ತಾರೆ, ಬಟ್ ಇದನ್ನು ಈ ಸರಿ ಮಾಡಿಸಿದ್ದು ತುಂಬಾ ಇಷ್ಟ ಆಯಿತು. ಮತ್ತು ಹರಿಕತೆ ಬೇರೆ ಇಟ್ಕೊಂಡಿದ್ರು, ಶನಿ ಮಹಾತ್ಮೆ ಅಂತ ಹೇಳಿಬಿಟ್ಟು. ಹರಿಕತೆ ಪೂಜೆ ಮಾಡೋದಕ್ಕೆ ಶಿವಕುಮಾರ ಶಾಸ್ತ್ರಿ ಅಂತ ಹೇಳಿಬಿಟ್ಟು ಇವರು ಮೈಸೂರಿನವರು. ಇವ್ರದ್ದು ಯೂಟ್ಯೂಬ್ ಚಾನಲ್ ನೀವು ನೋಡ್ಬೋದು, ಮತ್ತು ಫೇಸ್ಬುಕ್ಕಲ್ಲೆಲ್ಲ ಬರ್ತಾರೆ. ಸೊ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು, ನಂಗೆ ತುಂಬಾ ಇಷ್ಟ ಆಯಿತು ಇವರ ಹರಿಕತೆ ಕೇಳಿ. ನಾನು ಯೂಶ್ವಲಿ ಎಲ್ಲ ಟೈಮಲ್ಲೂ ಕೇಳ್ತೀನಿ, ಬಟ್ ಆದರೆ ಇವ್ರು ಮಾಡಿದ್ದಂತೂ ತುಂಬ ಕ್ಲ್ಯಾರಿಟಿಯಾಗಿ ಒಂದು ಕೇಳೋ ರೀತಿಯಲ್ಲಿ ಇತ್ತು. ಸೊ ನೀವು ಈ ತ ಇವ್ರದ್ದು ಹರಿಕತೆ ಕೇಳಬೇಕು ಅಂದರೆ ನೀವು ಇವ್ರ ಯೂಟ್ಯೂಬ್ ಚಾನಲ್ನ ವಾಚ್ ಮಾಡ್ಬೋದು. ನಾನು ಇವ್ರದ್ದು ಲಿಂಕ್ನ ಇಲ್ಲಿ ಹಾಕಿರ್ತೀನಿ. ಸೊ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಪೂಜೆ ಎಲ್ಲ.
ಸುಮಾರು ಲೆವೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಯಿತು ಪೂಜೆ. ಅವರು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಮಾರ್ನಿಂಗ್ವರೆಗೂ ಇದು ಕತೆ ನಡೆಯುತ್ತೆ. ಸೊ ನಮ್ಮ ನಮ್ಮ ದೊಡ್ಡಪ್ಪ ಹೇಳಿದ್ರು, ಅವ್ರು ನನಗೆ ಶನಿ ಮಹಾತ್ಮ ಅಂತ ಕತೆ ಹೇಳಿ ಅಂತ ಹೇಳಿದ್ದು. ಸೊ ಅವರು ಅದನ್ನು ಹೇಳಿದ್ರು, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು. ಎಲ್ಲ ಗ್ರಹಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು, ತುಂಬಾ ಇಷ್ಟ ಆಯಿತು.
ಬಂಧುವು ನೀನೇ, ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕುತರ ಬಂಧುವು ನೀನೇ. ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ. ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ. ತೋರೋ ನಿನ್ನೆಯ ಚರಣ ಸ್ವಾಮಿ. ಗೋವಿಂದ ಗೋವಿಂದ ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಶ್ವೇತಾಧಿವಾಸ ಗೋವಿಂದ, ಅಂಜನಾದ್ರಿವಾಸ ಗೋವಿಂದ, ಬಾಲಾಜಿ ಬಾಲಾಜಿ. ದಾಸನ ಮೇಲೆ ಏಕೆ ಕೋಪ, ಕಜಗದೆಯನ್ನು ನಾ ಮಾಡಿದ ಪಾಪ. ಗೋವಿಂದ. ದಾಸನ ಮೇಲೆ ಶರಣ ಶಕ್ತಿಯೇ ಮೆರೆಯುತ್ತಿರುವುದು.
ಸೊ ಇವ್ರ ಕತೆ ಕೇಳೋದ್ರಿಂದ ಎಲ್ಲರೂ ಒಬ್ಬರು ಮಲಗ್ದಂಗೆ ಎಲ್ಲರೂ ಕತೆ ಕೇಳ್ತಿದ್ರು.
ಭೂಲೋಕದ ನರಮಾನವರು ತ್ರಿಮೂರ್ತಿಗಳಾದ ನಿಮ್ಮನ್ನ ಮರೆತರೂ ಕೂಡ ಈ ಕಲಿಪುರುಷನಾದ ಶನೇಶ್ವರನನ್ನು ಮರೆತಾ ಇಲ್ಲ.
ನನಗಂತೂ ತುಂಬಾ ಮಕ್ಕಳು ಕೂಡ ಕೂತ್ಕೊಂಡು ಕೇಳೋ ಥರ ರೀತಿ ಇವರು ಹೇಳ್ತಿದ್ರು. ಸೊ ತುಂಬ ನೀಟಾಗಿ ಆ್ಯಂಡು ಒಂದು ಕ್ಲಾರಿಟಿಯಾಗಿ ಹೇಳ್ತಾಯಿದ್ರು.
ಅವನ ಕಂಡರೆ ಗಡಗಡ ನಡುಗುತ್ತಿಯರು. ನನ್ನ ರುದ್ರಾಂಶದಿಂದ ಹುಟ್ಟಿರ್ತಕ್ಕಂಥ ಅವನಿಗೆ ಅಷ್ಟೊಂದು ಶಕ್ತಿ.
ಹಾಗಾಗಿ ಎಲ್ರಿಗೂ ತುಂಬ ಇಷ್ಟ ಆಗಿ ಮಾರ್ನಿಂಗ್ವರೆಗೂ ಎಲ್ಲರೂ ಕತೆ ಕೇಳಿದ್ರು.
ಆ ಸೂರ್ಯನ ಹೊಟ್ಟೆಯಲ್ಲಿ ಹುಟ್ಟಿದವನು ಜಗತ್ತನ್ನೇ ಒಂದು ಲೆಕ್ಕಾಚಾರಕ್ಕೆ ತರ್ತಾನೆ, ದುಷ್ಟ ಶಿಕ್ಷಕನಾಗಿ ಶಿಷ್ಟ ಪರಿಪಾಲಕನಾಗಿ ಅಂತ ನಾರದರು ಬಂದು ಹೇಳ್ತಾರೆ.
ಸೊ ತುಂಬ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಇಷ್ಟು ಕ್ಲಾರಿಟಿಯಾಗಿ ಕತೆನ ತಿಳ್ಕೊಂಡಿದ್ದು.
ಅಪ್ಪ, ಹುಟ್ಟಿದ ಗಳಿಗೆಲ್ಲ ಅಪ್ಪನಿಗೆ ಕುಷ್ಠರೋಗ ಕೊಟ್ಟವನು, ಈ ರೀತಿ ಕಷ್ಟಗಳು ಕೊಟ್ಟರೆ ಜಗತ್ತೇ ಉಳಿಯುತ್ತೆ. ಯಾರು ಭಕ್ತಿಯಿಂದ ನಿನ್ನ ಸ್ಮರಣೆ ಮಾಡುವರು, ಯಾರು ನಿನ್ನ ಚರಿತಾಮೃತವನ್ನು ಸಂಪೂರ್ಣವಾಗಿ ಕೇಳುವರು, ಎಲ್ಲಿ ಪೂಜ್ಯತೆ ಇರುವುದಲ್ಲಿ ಭವದ ಕಷ್ಟಗಳನ್ನು ದೂರ ಮಾಡು. ಯಾರು ನಿನ್ನ ಜರಿಯುವರು, ಯಾರು ನಿನ್ನ ಮರೆಯುವರು, ಯಾರು ನಿನ್ನ ಕಥೆಯನ್ನು ಪೂರ್ಣ ಮಾಡಿ ಹೋಗುವರೋ ಅವ್ರಿಗೆ ಇದಕ್ಕಿಂತ ಹೆಚ್ಚಿನ ಕಷ್ಟ ಕೊಡು.
ಪಾಯಿಂಟ್ ಬಂದೇ ಬಿಡುತ್ತಲ್ಲ.
ಅದಕ್ಕೆ ಒಂದು ಕಥೆನ ಕೂತ ಮೇಲೆ ಪೂರ್ಣ ಕೇಳಿಬಿಡಿ. ಏನೇ ಕರ್ಮ ಕಾಟಾಚಾರಗಳಿದ್ರೂ ಕೂಡ ಕೊನೆ ಆಗಲಿ. ಕಣ್ಣು ಮುಚ್ಕೊಂಡು ಸುಮ್ಮನೆ ಕೇಳದೇ ಇದ್ರೂ ಕೂಡ ಅವ್ನ ಮುಂದೆ ಅವನ ಮುಂದೆ ನಾವು ಕೂತಿರ್ತೀವಲ್ಲ, ಅದೇ ಒಂದು ನಮ್ಮ ಕರ್ಮಗಳೆಲ್ಲ ಕಳೆದು ಹೋಗುತ್ತೆ. ಅದಕ್ಕೆ ನೋಡಿ, ಈ ಅರ್ಧದಲ್ಲಿ ಎದ್ದೋದ್ರೆ ಏನಾಯ್ತದೆ? ಪೂರ್ತಿ ಕೇಳೋರ್ ಕರ್ಮ ಅರ್ಧದಲ್ಲಿ ಹೋಗೋರು ಸುತ್ಕತ್ತದಂತೆ.
ಹಾಂ, ಮತ್ತೆ
ಯಾರೂ ಹೋಗಿಲ್ಲ ಸದ್ಯ. ಇನ್ನೇ ಪೂಜೆ ಮಾಡ್ಬಿಟ್ಟು ಏನಾರು ಒಂಚೂರು ವ್ಯವಸ್ಥೆ ಮಾಡವ.
ಮಾಡ್ಬೇಕು.
ಇಲ್ಲೇನಾಗಿದೆ ನೋಡಿ. ಅದಕ್ಕೆ ಈ ಶನೇಶ್ವರನನ್ನು ಪೂಜೆ ಮಾಡು. ಶನೇಶ್ವರ, ಸೂರ್ಯಕುಮಾರ, ಛಾಯಾಸುತ, ರವಿನಂದನ, ರವಿತೇಜ, ತಾರಾಮರ ನಿಜರೂಪ. ಇವನಿಗೆ ಏನೇನು ಹೆಸರು ಬಂತು ನೋಡಿ. ಶನೇಶ್ವರ ಅಂದ್ರೆ ಅದು ಹೆಸರಲ್ಲ. ಶನೇಶ್ವರ ಅಂದ್ರೆ ನಿಧಾನವಾಗಿ ಸಾಗೋನು ಅಂತ ಅದರ ಅರ್ಥ. ಇವನು ಅದಕ್ಕೆ ರಾಶಿಗೆ ಬಂದ್ರೆ ಕಡಿಮೆ ಅಂದ್ರೆ ಏಳುವರೆ ವರ್ಷ, ಬಿಟ್ರೆ ಐದೂವರೆ, ಬಿಟ್ರೆ ಏಳುವರೆ, ಬಿಟ್ರೆ ಹನ್ನೆರಡುವರೆ, ಲೆಕ್ಕ ಜಮ ಎಲ್ಲ ಸರ್ ಮಾಡ್ಕೊಂಡೆ ಹೋಗೋದು ಇವನು. ಅದಕ್ಕೆ ಇವನ ಬಗ್ಗೆ ಎಲ್ಲರಿಗೂ ಭಯ ಇರಬೇಕು.
ಇವ್ರು ಮಾಡ್ತಿರೋವಂಥ ಸ್ಟೋರಿ ಕೇಳಿ ಮಾರ್ನಿಂಗ್ ಆಗಿದೆ ಗೊತ್ತಾಗಲಿಲ್ಲ.
ಇವತ್ತು ಆ ಭಯಭಕ್ತಿಯಿಂದ ನಮ್ಮ ರಾಮಣ್ಣವರು ಪುನರ್ಜನ್ಮ ಪಡ್ಕೊಂಡು.
ಸೊ ಮಾರ್ನಿಂಗ್ ಆಗಿದ ತಕ್ಷಣ ನಾವು ಇಲ್ಲಿ ದೇವರಿಗೆ ಪ್ರಸಾದ ಮಾಡೋದಕ್ಕೆ, ನೈವೇದ್ಯ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಅಂತ ಬಂದ್ವಿ. ಸೊ ಸುಮಾರು ಫೈವ್ ಓ ಕ್ಲಾಕ್ ಆಗಿತ್ತು. ಹಣಸಿನೆಲ್ಲ ಹಣಸಿನ ಹಣ್ಣು ಎಲ್ಲ ಕಟ್ ಮಾಡಿ ಬಾಳೆಹಣ್ಣೆಲ್ಲ ಹೆಚ್ಚಿಟ್ಕೊಂಡು ಎಲ್ಲ ಪ್ರಸಾದ ಮಾಡೋದಿತ್ತು. ಸೊ ನಾನು, ನನ್ನ ತಂಗಿ ಮತ್ತು ಒಂದು ಇಬ್ಬರು ಎಲ್ಲರೂ ಸೇರಿಕೊಂಡು ಮಾಡಿದ್ದು. ಸೊ ಇದು ತುಂಬ ಪ್ರಸಾದ ಮಾಡಿದ್ರೂ ಖಾಲಿ ಆಗುತ್ತೆ. ಇದಕ್ಕೆ ಎಲ್ಲರೂ ತಂದಿರ್ತಕ್ಕಂಥ ಕಾಯಿ, ಬಾಳೆಹಣ್ಣು, ಇದಕ್ಕೆ ಅವಲಕ್ಕಿ, ಹಣಸಿನ ಹಣ್ಣು ಹಣ್ಣು ಎಲ್ಲನೂ ಕಟ್ ಮಾಡಿ ಹಾಕ್ತೀವಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿಗೆ ಎಂಡಾಗುತ್ತೆ. ಎಲ್ಲ ಪ್ರಸಾದ ಎಲ್ಲ ಕೊಟ್ಟಾದಮೇಲೆ ಮಾರ್ನಿಂಗು ಬೆಳಗಿನ ಜಾವ ಈ ಕಥೆನ ಮುಗಿಸ್ತಾರೆ. ಸೊ ಈ ಥರ ವರ್ಷಕ್ಕೊಂದ್ಸರಿ ನಮ್ಮ ದೊಡ್ಡಪ್ಪವ್ರ ಮನೆ ಮಾಡಿಸ್ತೀವಿ. ಈ ಥರನೇ ನಡೀತಿರುತ್ತೆ. ಬಟ್ ಏನಂದರೆ ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ, ಸ್ವಲ್ಪ ಮೇಲ್ಗಡೆ ಒಂದು ಫ್ಲೋರ್ ಮನೆ ಕಟ್ಟಿರೋದ್ರಿಂದ ಡಿಫ್ರೆಂಟಾಗಿ ಇತ್ತು. ಮತ್ತು ಇವರು ಮೈ ಮೂಲತಃ ಮೈಸೂರಿನವರಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಹರಿಕಥೆನ. ಸೊ ಇನ್ನೂ ಒಂದು ಸರಿ ಕೇಳಬೇಕು ಅನ್ನೋ ಅನ್ನೋ ರೀತಿ ಇರ್ ಇರಬೇಕು. ಹಾಗಾಗಿ
ಮಾಮನ ಕವರ್ ಅಪ್ ಮಾಡು, ನಮ್ಮ ಮಾಮ ಅಂತ ಹೇಳ್ತೀನಿ.
ಏ ಸುಮ್ಮನಿರವ, ನಾನೇನು ಬೇಡ.
ಮತ್ತೆ
ಅಯ್ಯೋ, ಫಿಲಮ್ ಕೊಡಲ್ಲ ಸುಮ್ಮನೆ.
ಆ ಕರೆಕ್ಟ್
ಇದು ಇವು ತುರಿಬೇಕಾ?
ಪ್ರಸಾದ ಮಾಡ್ತಾಯಿದ್ವಿ.
ಇವು ತುರಿಬೇಕಾ?
ಮಾಮ ಮಾಮನ್ನ ಹಾಡ್ಕೊಳ್ತಿದ್ವಿ.
ಇದು ಇನ್ನೊಂದು ತುರಿಮಣಿ ಇಲ್ವಾ?
ಮಾಮ ನಿನ್ನ ಯೂಟ್ಯೂಬ್ಗೆ ಹಾಕ್ತೀನಿ ನಿನ್ನ ಅಂತಂದು ಹೇಳಿದ್ದಕ್ಕೆ ಅತ್ತೆ ಕಾಮಿಡಿ ಮಾಡ್ತಿತ್ತು, ನಿನ್ನ ಫಿಲಮ್ಗೇನು ಹಾಕೊಳ್ಳೋದಿಲ್ಲ, ಸುಮ್ಮನೆ ಇರು ಅಂತ ಹೇಳಿಬಿಟ್ಟು
ತುರಿಮಣಿ ಇದನ್ನೇ ಕೊಡ್ತೀನಿ ರೀ. ಇಷ್ಟು ತುರಿದ್ಬಿಟ್ಟು ಬೇಕಾದ್ರೆ ಆಮೇಲೆ ತುರಿವಂತೆ. ಬಾಳೆಹಣ್ಣ ಬಾಳೆಹಣ್ಣ ಒಂದು ತಟ್ಟೆಗೆ ಕಟ್
ಕಟ್ ಮಾಡ್ಬೇಕು.
ಎಲ್ಲರೂ ಸೇರಿ ಪ್ರಸಾದ ಎಲ್ಲ ಮಾಡಿದ್ವಿ.
ಒಂದು ಪೇಪರ್, ಒಂದು ಸುಲ್ ಇದನ್ನೆಲ್ಲ ಇಸ್ತ್ರಿ ಎಲೆಗೆ ಸುಲಿದು
ತುಂಬಾ ಚೆನ್ನಾಗಿ
ಅಲ್ಲ, ಇಲ್ಲೇ ಐತೆ ಕೊಡೈತೆ ಇಲ್ಲಿ ಇಟ್ಕೊಳ್ಳಿ.
ಸುಲ್ದು ಹಾಕು.
ಟೇಸ್ಟಿಯಾಗಿ ಒಂದು ದೇವ್ರ ಭಕ್ತಿಯಿಂದ ಮಾಡಿತ್ತು.
ನೋಡಿ, ಇಲ್ಲಿ ಇಸ್ತ್ರಿ ಎಲೆ ಇದೆಯಲ್ಲ, ಸುಲ್
ಎಷ್ಟು ಚೆನ್ನಾಗಿರುತ್ತೆ ಪ್ರಸಾದ ಅಂತಂದರೆ
ಹೇಳು, ಬಾಳೆಹಣ್ಣಿಂದ ಏನು ಮಾಡ್ತಿ ಮಾಡು. ಫೋಟೋ
ಬಾಳೆಹಣ್ಣಿಂದ
ಅಷ್ಟು ಚೆನ್ನಾಗಿರುತ್ತೆ.
ತಕ್ಕೊಬಿಡು.
ಎಲ್ಲ ಹಾಕಿ, ಎಲ್ಲ ಬಾಳೆಹಣ್ಣು ಎಲ್ಲ ಹಾಕಿ ರಸಾಯನ ಮಾಡಿರ್ತಕ್ಕಂಥದ್ದು.
ಸುಳ್ ಸುಳ್ದು ಕೊಟ್ಟರೆ ಅವಳು ಕಟ್ ಮಾಡಲ್ಲ.
ಸೊ ನಾನು ತಿನ್ನಬೇಕು ಅಂತಂದ್ರೂ ತುಂಬ ಅದೃಷ್ಟ ಮಾಡಿರಬೇಕು ಅಂತಲೇ ಹೇಳ್ತೀನಿ ನಾನು.
ಪ್ರಸಾದ ಸಿಗೋದು ತುಂಬಾ ಕಷ್ಟ. ಈ ಥರ ದೇವ್ರಿಗೆ ನೈವೇದ್ಯ ಮಾಡಿ ಈ ಥರ ಎಲ್ಲ ಇರೋ ಪ್ರಸಾದ ತಿನ್ನಬೇಕು ಅಂದರೆ ನನಗಂತೂ ಈ ದೇವಸ್ಥಾನಗಳಿಗೆ ಹೋದಾಗ ಈ ಥರ ಪ್ರಸಾದ ಸಿಕ್ಕರೆ ತುಂಬಾ ಖುಷಿ ಪಡ್ತೀನಿ ನಾನು. ಸೊ ಎಂಡ್ ಮಾಡ್ತಿದ್ದಾರೆ. ಲಾಸ್ಟಲ್ಲಿ ಎಲ್ಲ ಪೂಜೆ ಮಾಡಿ ಎಲ್ಲರೂ ಬಂದಿರ್ ಅಂದರೆ ಅಂದರೆ ಅಲ್ಲಿ ಕತೆ ಕೇಳಿರೋರು ಮತ್ತು ಎಲ್ಲರೂ ಬೇರೆಯವರೆಲ್ಲ ಬಂದಿದ್ದರು. ಸೊ ಎಲ್ಲ ಎಂಡ್ ಮಾಡಿದ್ರು. ಇಲ್ಲಿಗೆ ಶನಿ ಮಹಾತ್ಮ ಕತೆ ಮುಕ್ತಾಯ ಆಯಿತು. ಇದು ನನ್ನ ನಿನ್ನೆ ಅಂದರೆ ಫ್ರೈಡೇ ನಡೆದಂಥ vlog ಇದು. ಸೊ ನಾನಿವತ್ತು ನೈಟ್ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿ ನನ್ನ ಚಾನಲ್ನ ನೋಡ್ತಾಯಿರಿ. Thank you for watching.
ಮಂಗಳಾರತಿ.
ಮಂಗಳಾರತಿ ತಟ್ಟೆ ಎತ್ಕೊಳ್ಳಿ ತಾಯಿ, ಪೂಜೆ ಮಾಡ್ತಿದ್ದಾರೆ. ಅದಕ್ಕೊಂದು ಸ್ವಲ್ಪ ತುಪ್ಪ ಬಿಟ್ಕೊ, ಕರ್ಪೂರ ಹಾಕೋ ಒಂದು ಈ ಕಡೆ.
ಶನಿದೇವನಿಗೆ ಹೂವ ಚೆಲ್ಲಾಡ ಬನ್ನೀರು, ಮಂಗಳಾರತಿಯ ಬೆಳಗೀರು, ಶನಿದೇವನಿಗೆ ಹೂವ ಚೆಲ್ಲಾಡ ಬನ್ನೀರು. ಗತಿಯು ಶನಿದೇವ ನೀನೇ ಮತಿಯು, ಶನಿದೇವ ನೀನೇ ಗತಿಯು, ಶನಿದೇವ ನೀನೇ ಮತಿಯು, ನಂಬಿದವರ ಮನೆಯ ತುಂಬಿ ಕಾಯುವ ದೇವರ ದೇವ, ಮಂಗಳಾರತಿಯ ಬೆಳಗಿರೋ ಮಹದೇಶ್ವರನಿಗೆ ಹೂವ ಚೆಲ್ಲಾಡ ಬನ್ನೀರು, ಚೆಲುವರಾಯ ಸ್ವಾಮಿಗೆ ಹೂವ ಚೆಲ್ಲಾಡ ಬನ್ನೀರು, ಲಕ್ಷ್ಮೀ ವೆಂಕಟೇಶಗೆ ಹೂವ ಚೆಲ್ಲಾಡ ಬನ್ನೀರು. ಇಂದಿರಾರಮಣ ಗೋವಿಂದ, ಶನಿದೇವರಮಣ ಗೋವಿಂದ, ಕ್ಷೇತ್ರಾಧಿಪತಿ ರಮಣ ಗೋವಿಂದ, ಮುತ್ತಕನಹಳ್ಳಿ ಕ್ಷೇತ್ರ.